ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ ಮೈಸೂರು ಇದೇ ತಿಂಗಳು ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಉದ್ದೇಶ ನಮ್ಮ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳಾಗಿರ್ತಕ್ಕಂಥ ಎನ್ ಪಿ ಎಸ್ನ ಹೋಗಲಾಡ್ತಕ್ಕಂಥದ್ದು, ಹಳೆ ಪೆನ್ಷನ್ ಯೋಜನೆ ಜಾರಿ ಮಾಡ್ತಕ್ಕಂಥದ್ದು, ಸರ್ಕಾರಿ ನೌಕರರಿಗೆ ಉಳಿದ ಇಪ್ಪತ್ತ್ಮೂರು ಪರ್ಸೆಂಟ್ ಏನು ನಮಗೆ ಇನ್ನೂ ಏಳನೇ ವೇತನ ಆಗದೆ ಉಳಿತಕ್ಕಂಥ ಬಾಕಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ, ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಕುಟುಂಬದ ಅವಲಂಬಿತರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಏನು ಬೇಡಿಕೆ ಇಟ್ಟಿದ್ದೇವೆ, ಆರೋಗ್ಯ ಸಂಜೀವನಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತ ಹಲವಾರು ದಿನಗಳಿಂದ ಕೇಳ್ಕೊಂಡಿದ್ದೇವೆ. ಅದನ್ನು ಕೂಡ ತಕ್ಷಣದಲ್ಲೇ ಜಾರಿ ಬರೋ ಬಾರಿ ಜಾರಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಗಮನ ಸೆಳೀಬೇಕಂತ ಒಂದು ಒಂದು ಉದ್ದೇಶದಿಂದ ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾವು ಕೋರ್ಕೊಂಡು ಇದೇ ತಿಂಗಳು ಸರ್ಕಾರಿ ನೌಕರರ ಮಹಾಸಮ್ಮೇಳನ ಹಮ್ಮಿಕೊಂಡಿದ್ದೇವೆ. ಈ ರೀತಿ ಸಮ್ಮೇಳನ ಈಗಾಗಲೇ ಏಳು ವರ್ಷಗಳ ಹಿಂದೆ ಮಾಡಿದ್ವಿ. ಆಗಿನ ಮುಖ್ಯಮಂತ್ರಿಗಳು ಕೂಡ ಮಾನ್ಯ ಇದೇ ನಮ್ಮ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಮಾಡ್ತಕ್ಕಂಥ ಸಮಯದಲ್ಲೂ ಕೂಡ ಇದೇ ಮುಖ್ಯಮಂತ್ರಿಗಳಿದ್ದರು, ಈಗಲೂ ಕೂಡ ಇದೇ ಮುಖ್ಯಮಂತ್ರಿಗಳಿದ್ದಾರೆ. ಸೊ ಹಾಗಾಗಿ ನಮ್ಮ ಸರ್ಕಾರಿ ನೌಕರರ ಸ್ನೇಹ ಜೀವಿಯಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕೂಡ ನಮ್ಮ ಒಂದು ಈ ಪ್ರಮುಖ ಬೇಡಿಕೆಗಳು ಈಡೇರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ ಅಂತ ಒಂದು ಉದ್ದೇಶದಿಂದ ಹಾಗೂ ಸಮಸ್ತ ಸರ್ಕಾರಿ ನೌಕರರು ಕೂಡ ಈಗಿರ್ತಕ್ಕಂಥ ಸಮಸ್ಯೆಗಳಲ್ಲಿ ಇದು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ ಆಗಿರೋದ್ರಿಂದ ನಮ್ಮೆಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಆ ದಿನ ಕಾರ್ಯಕ್ರಮದಲ್ಲಿ ಹಾಜರಿದ್ದು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಮಾಡೋ ಜೊತೆಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಒಂದು ಅವರ ಸಮ್ಮುಖದಲ್ಲಿ ಆಗಬೇಕು ಅಂತೇಳಿ ಒಂದು ಸಮ್ಮೇಳನ ಹಮ್ಮಿಕೊಂಡಿದ್ದೇವೆ. ಈ ಸಮ್ಮೇಳನಕ್ಕೆ ಸುಮಾರು ನಮ್ಮ ಸರ್ಕಾರಿ ನೌಕರರು ಮೂರು ಲಕ್ಷಕ್ಕಿಂತ ಅಧಿಕ ಜನ ಆ ಒಂದು ಆ ಒಂದು ಜಾಗದಲ್ಲಿ ಸೇರ್ತಕ್ಕಂಥ ಒಂದು ವ್ಯವಸ್ಥೆನ ಈಗಾಗಲೇ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು ಕೂಡ ಈಗೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಮೈಸೂರಿನಿಂದ ಸುಮಾರು ಎಂಟು ಸಾವಿರಕ್ಕಿಂತ ಜಾಸ್ತಿ ಜನಗಳು ಈಗಾಗಲೇ ಜಿಲ್ಲೆಯಾದ್ಯಂತ ನಮಗೆ ನೋಂದಣಿ ಮಾಡಿಕೊಂಡಿದ್ದಾರೆ. ಅವರು ಹಂತ ಹಂತವಾಗಿ ಅವರವರ ತಾಲೂಕುಗಳಲ್ಲಿ ಅವರಿಗೆ ಏನು ಸಾರಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮತ್ತು ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ತಾಲೂಕುಗಳು ಮಾಡಿದ ಹಾಗೆ ನಾವು ಕೂಡ ನಮ್ಮ ನಗರದಿಂದ ಸುಮಾರು ನಾಲ್ಕು ಸಾವಿರಕ್ಕಿಂತ ಅಧಿಕ ಜನರು ಸರ್ಕಾರಿ ನೌಕರರು ಅದನ್ನು ಭಾಗವಹಿಸ್ತಕ್ಕಂಥ ವ್ಯವಸ್ಥೆ ಇದೆ. ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರೋ ಹಾಗೆ ಎರಡು ದಿನಗಳ ಎಲ್ಲ ಸರ್ಕಾರಿ ನೌಕರರಿಗೆ ಒ ಡಿ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಇದು ಬೆಂಗಳೂರು ಹೊರತುಪಡಿಸಿ ಎಲ್ಲ ಜಿಲ್ಲೆಯ ಪ್ರಮುಖ ಎಲ್ಲ ತಾಲೂಕುಗಳಿರ್ಬೋದು, ಜಿಲ್ಲೆಗಳಲ್ಲಿ ಎಲ್ಲ ನಮ್ಮ ಎಲ್ಲ ಯಾವುದೂ ನೌಕರರಿಗೂ ತೊಂದರೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಓಡಿಲಿ ಮಾಡಿದ್ದಾರೆ ಎರಡು ದಿನಗಳು ಕೂಡ. ಸೊ ಈಗಾಗಲೇ ಗೊತ್ತಿರೋ ಹಾಗೆ ನಮ್ಮ ರಾಜ್ಯ ಸಂಘದಿಂದ ಈಗಾಗಲೇ ಯಾವುದೇ ಒಂದು ನೌಕರರ ಹತ್ರ ಒಂದು ರೂಗಳನ್ನು ಇದನ್ನು ಇದಕ್ಕೆ ನಾವು ಕೇಳ್ಕೊಳ್ದೇನೆ ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ಎಲ್ಲ ಕೆಲಸಗಳನ್ನ ನಾವೆಲ್ಲ ಈಗಾಗಲೇ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ನಮ್ಮ ಪ್ರಮುಖ ಬೇಡಿಕೆಗಳಲ್ಲಿ ಸುಮಾರು ಎನ್ ಪಿ ಎಸ್ ನೌಕರರು ಎರಡು ಮುಕ್ಕಾಲು ಲಕ್ಷ ಜನ ಇದ್ದಾರೆ. ಈಗಾಗಲೇ ಎರಡು ಸಾವಿರದ ಆರಕ್ಕಿಂತ ಹಿಂದೆ ಯಾರೆಲ್ಲ ಸರ್ಕಾರಿ ನೌಕರರಿಗೆ ಸೇರೋದಕ್ಕೆ ನೋಟಿಫಿಕೇಷನ್ ಆಗಿತ್ತು, ಅವರು ಈಗಾಗಲೇ ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನಗಳಿಗೆ ಈಗಾಗಲೇ ನಮ್ಮ ಸರ್ಕಾರ ಅವರಿಗೆ ಒ ಪಿ ಎಸ್ ಜಾರಿ ಮಾಡಿದೆ. ಉಳಿದ ಎರಡು ಸಾವಿರದ ಏಳ್ನೂರು ಎರಡು ಎರಡು ಲಕ್ಷದ ಎಪ್ಪತ್ತು ಸಾವಿರ ಜನಗಳಿಗೆ ಈಗಾಗಲೇ ಸರ್ಕಾರಿ ನೌಕರರು ಇರ್ತಕ್ಕಂಥ ನಮ್ಮ ಎನ್ ಪಿ ಎಸ್ ನೌಕರರಿಗೆ ನಮ್ಮ ಒ ಪಿ ಎಸ್ ಜಾರಿ ಮಾಡ್ತಕ್ಕಂಥ ಪ್ರಮುಖವಾದ ಒಂದು ನಮ್ಮ ಬೇಡಿಕೆ ಆಗಿದೆ. ಯಾಕೆಂದರೆ ಸಂಧ್ಯಾಕಾಲದಲ್ಲಿ ಎಲ್ಲ ಸರ್ಕಾರಿ ನೌಕರರು ಕೂಡ ಅವ್ರ ಪೆನ್ಷನಿನ ಪಡ್ತಕ್ಕಂಥ ಒಂದು ಅವಕಾಶ ಬರಬೇಕಾಗತ್ತೆ. ಇಲ್ಲ ಅವರಿಗೆ ಬರ್ತಕ್ಕಂಥ ಪೆನ್ಷನಲ್ಲಿ ಜೀವನ ಮಾಡೋದಕ್ಕೆ ಸಂಧ್ಯಾಕಾಲ ಕಷ್ಟ ಆಗುತ್ತೆ ಅಂತೇಳಿ ಒಂದು ಪ್ರಮುಖ ಬೇಡಿಕೆ ಆಗಿದೆ. ಜೊತೆಗೆ ಕಳೆದ ವರ್ಷ ನಾವು ಇದೇ ಮಾರ್ಚ್ ಒಂದನೇ ತಾರೀಕು ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಯಾಗಿರ್ತಕ್ಕಂಥ ನಾವು ನಲವತ್ತು ನಲ್ವತ್ತು ಪರ್ಸೆಂಟ್ ಫಿಟ್ಮೆಂಟ್ ಕೇಳಿ ನಾವು ಆ ದಿನ ಮುಖ್ಯಮಂತ್ರಿ ಇರ್ತಕ್ಕಂಥ ಶ್ರೀಮಾನ್ಯ ಬೊಮ್ಮಾಯಿ ಸಾಹೇಬರಲ್ಲಿ ಕೋರಿದಾಗ ಅವರು ನಾವು ಮುಂದಿನ ಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ನಾವು ಮಾರ್ಚ್ ಒಂದನೇ ತಾರೀಕಿಂದ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅನಿರ್ ಅನಿರ್ದಿಷ್ಟಾವಧಿ ಕಾಲ ಕಾಲ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಆ ಮುಷ್ಕರಕ್ಕೆ ಅವ್ರು ತಕ್ಷಣ ಸ್ಪಂದಿಸಿ ನಮಗೆ ಆ ದಿನ ಹದಿನೇಳು ಪರ್ಸೆಂಟ್ I ಆರ್ನ ಜಾರಿ ಮಾಡಿದರು. ಮಂಜೂರು ಮಾಡ್ತಕ್ಕಂಥ ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರು. ಅವಾಗ ಇನ್ನು ಉಳಿದ ಇಪ್ಪತ್ತ್ಮೂರು ಪರ್ಸೆಂಟ್ಗಳನ್ನ ನಾವು ಈಗಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಏಳನೇ ವೇತನ ಆಯೋಗದಲ್ಲಿ ಏನು ಈಗ ಸನ್ಮಾನ್ಯ ಸುಧಾಕರ್ ಸಾಹೇಬರಿದ್ದಾರೆ, ಅವರು ಕೂಡ ಈಗಾಗಲೇ ನಮಗೆ ಬೇಡಿಕೆಗೆ ಏನು ಪ್ರಮುಖವಾಗಿರ್ತಕ್ಕಂಥ ಈ ಒಂದು ಸಮಯದಲ್ಲಿ ತಾವು ತಕ್ಷಣವೇ ಅವರ ಒಂದು ನಿರ್ಧಾರ ಏನು ತಿಳಿಸ್ಬೇಕು ಸರ್ಕಾರಕ್ಕೆ ಅಂತ ಹೇಳಿ ಅವರು ರೆಡಿಯಾಗಿರ್ತಕ್ಕಂಥ ಅವರ ಒಂದು ಎಲ್ಲ ಒಂದು ಡೀಟೇಲ್ಸನ್ನು ಈಗಾಗಲೇ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ನಮ್ಮ ಗಮನಕ್ಕೆ ಬಂದ ಹಾಗೆ ಇಪ್ಪತ್ತಾರು ತಾರೀಕು ಒಳಗಡೆ ನೀವು ನಿಮ್ಮ ಒಂದು ಏಳು ಅದನ್ನು ಸಬ್ಮಿಷನ್ ಮಾಡಬೇಕು ಅಂತ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ ಅಂತ ಒಂದು ನಮಗೆ ಮಾಹಿತಿ ಗೊತ್ತಾಗಿದೆ. ಜೊತೆಗೆ ಇಪ್ಪತ್ತೇಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಆ ದಿನ ಯಾವುದೇ ಒಂದು ನಮಗೆ ಉದ್ದೇಶದಲ್ಲಿ ಏರುಪೇರಾಗದ ಹಾಗೆ ಜರೂರಾಗಿ ಇಪ್ಪತ್ತ್ಮೂರು ಪರ್ಸೆಂಟ್ ಅದು ಅಧಿಕವಾಗಿ ಅವರು ನಮಗೆ ಏಳನೇ ವೇತನ ಆಯೋಗನ ಅದನ್ನು ನಮಗೆ ಘೋಷಣೆ ಮಾಡ್ತಕ್ಕಂಥ ಒಂದು ಆಶಾಭಾವನೆ ನಮಗೂ ಕೂಡ ಇದೆ. ಮತ್ತು ಉಳಿದ ಸರ್ಕಾರಿ ನೌಕರರು ದಿನದ ಮುನ್ನೂರವತ್ತೈದು ದಿನ ಕೂಡ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಲವತ್ತು ವರ್ಷಗಳ ನಂತರದಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಅನಾರೋಗ್ಯ ಕಾಡ್ತಕ್ಕಂಥದ್ದು ಇದ್ದೇ ಇರುತ್ತೆ. ಈಗೆಲ್ಲ ಗೊತ್ತಿದೆ, ಸುಮಾರು ಏಳುವರೆ ಕೋಟಿ ಜನ ನಾವು ಜನಸಂಖ್ಯೆಯಲ್ಲಿ ಒಂದು ಪರ್ಸೆಂಟ್ ಅಂದರೂ ಕೂಡ ನಾವು ಏಳು ಲಕ್ಷ ಜನ ಇರಬೇಕಾಗಿತ್ತು. ಈಗ ಬರೀ ಕೇವಲ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಮಾತ್ರ ನಾವು ಸರ್ಕಾರಿ ನೌಕರಿದ್ದೇವೆ. ಸೊ ಹಾಗಾಗಿ ನಾಲ್ಕು ಜನ ಕೆಲಸ ಮಾಡ್ತಕ್ಕಂಥ ಒಂದು ಒತ್ತಡದಲ್ಲಿ ಒಬ್ಬರೇ ಮಾಡ್ತಾ ಇದ್ದಾರೆ ಈ ಒಂದು ಕೆಲಸಗಳನ್ನ. ಸೊ ಹಾಗಾಗಿ ಅಂಥ ಎಲ್ಲ ನೌಕರರಿಗೂ ಹಾಗೂ ಕುಟುಂಬದವರಿಗೆ ಸರ್ಕಾರಿ ನೌಕರರ ಒಂದು ಆರೋಗ್ಯ ಸಂಜೀವನಿ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಕೋರ್ಕೊಂಡಿರೋ ಹಾಗೆ ಕಳೆದ ಸರ್ಕಾರದಿಂದ ಇಲ್ಲಿವರೆಗೂ ಕೂಡ ಅದನ್ನು ಕೂಡ ಜಾರಿ ಮಾಡೋದಕ್ಕೆ ಸಣ್ಣ ಪುಟ್ಟ ಒಂದು ವ್ಯತ್ಯಾಸಗಳು, ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತೇಳಿ ಈಗ ಅದನ್ನು ಕೂಡ ಘೋಷಣೆ ಮಾಡ್ತಕ್ಕಂಥ ಒಂದು ಪ್ರಮುಖವಾದ ಬೇಡಿಕೆ ಇದೆ. ಅದನ್ನು ಮಾಡೇ ಮಾಡ್ತಾರೆ ಅಂತ ನಮಗೆಲ್ಲ ನಂಬಿಕೆಯೂ ಕೂಡ ಇದೆ. ಸೊ ಹಾಗಾಗಿ ಘನ ಸರ್ಕಾರ ಆದಿ ನಮ್ಮ ಸರ್ಕಾರಿ ನೌಕರರ ಏನು ಪ್ರಮುಖ ಬೇಡಿಕೆಗಳು ಇದೆ ಅದು ಈಡ್ ಈಡೇರಿಸ್ಕೊಂಡ್ರ ಆದಿ ನಮ್ಮ ಸರ್ಕಾರಿ ನೌಕರರ ಏನು ಪ್ರಮುಖ ಬೇಡಿಕೆಗಳು ಇದೆ ಅದು ಈಡ್ ಈಡೇರಿಸ್ಕೊಂಥ ಒಂದು ಕಾರ್ಯಕ್ರಮವನ್ನು ಅವ್ರು ಮಾಡ್ತಾರೆ ಅಂತ ವಿಶ್ವಾಸದಲ್ಲಿ ನಾವೆಲ್ಲರೂ ಕೂಡ ಅದನ್ನು ಕಾತುರದಿಂದ ಕಾಯ್ತಾ ಇದ್ದೇವೆ. ಆ ದಿನ ಎಲ್ಲರೂ ಕೂಡ ಯಾರೆಲ್ಲ ಸರ್ಕಾರಿ ನೌಕರರು ಆ ದಿನ ಹಾಜರಾಗ್ತಾರೆ. ಎರಡು ದಿನ ಓಡಿ ವ್ಯವಸ್ಥೆ ಇದೆ. ಮತ್ತು ಬಸ್ಸಲ್ಲಿ ಯಾರೆಲ್ಲ ಓಡ್ತಾ ಇದ್ದಾರೆ, ಹೋಗೋದಕ್ಕೆ ಮುಂಚೆ ನಾವು ಅವ್ರಿಗೆಲ್ಲರೂ ಕೂಡ ಉಪಹಾರ ವ್ಯವಸ್ಥೆನ ಬೆಳಗ್ಗೆ ನಮ್ಮ ಸಂಘದ ವತಿಯಿಂದ ಮಾಡಿರ್ತೇವೆ. ಮತ್ತು ಯಾರೆಲ್ಲ ಆ ದಿನ ಅಲ್ಲಿ ಸ ನಮ್ಮ ಪ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ, ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ದಿನ ಬೆಳಗ್ಗೆ ಹತ್ತುವರೆಗೆ ಕಾರ್ಯಕ್ರಮವನ್ನು ಶುರು ಮಾಡೋಕ್ಕೆ ಮುಂಚೆ ಅವ್ರಿಗೆಲ್ಲರೂ ಕೂಡ ಮಾಹಿತಿ ಇದೆ. ಸನ್ಮಾನ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ ಕೃಷ್ಣ ದೀಕ್ಷಿತ್ ಸಾ ಕೃಷ್ಣ ದೀಕ್ಷಿತ್ ಸಾಹೇಬರು ಆ ದಿನ ಸರ್ಕಾರಿ ನೌಕರರ ಒಂದು ಕುರಿತು ಅವರು ಕಾರ್ಯಾಗಾರ ನಡೆಸ್ಕೊಳ್ತಾರೆ. ಮತ್ತು ಸರ್ಕಾರಿ ನೌಕರರ ಆರೋಗ್ಯ ಕ್ಷೇಮದ ಬಗ್ಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ತನಕ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಂಜುನಾಥ್ ಸಾಹೇಬರು ಆ ದಿನ ಆರೋಗ್ಯ ಸರ್ಕಾರಿ ನೌಕರರ ಆರೋಗ್ಯದ ಒಂದು ಚಿಂತನೆ ಬಗ್ಗೆ ಅವರು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ತದನಂತರದಲ್ಲಿ ಹನ್ನೊಂದುವರೆ ನಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಮಿಸಿ ಆ ಒಂದು ಕಾರ್ಯಕ್ರಮ ಉದ್ಘಾ ಉದ್ಘಾಟನೆ ಮಾಡ್ತಾರೆ. ಆ ದಿನ ಉಪಮುಖ್ಯಮಂತ್ರಿಗಳ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಘನ ಉಪಸ್ಥಿತಿಯಲ್ಲಿ ಮತ್ತು ಸಂಪುಟ ಸಂಪುಟದ ಹಲವಾರು ಸಚಿವರು ಆ ದಿನ ನಮ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ನಮ್ಮ ಸಹ ನಮ್ಮ ಕಾರ್ಯಕ್ರಮಕ್ಕೆ ಅವರು ಕೂಡ ಎಲ್ಲ ಸಹಕಾರ ಕೊಡೋದಕ್ಕೆ ಈಗಾಗಲೇ ಹುಮ್ಮಸ್ಸಲ್ಲಿ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಸಮ್ಮೇಳನ ಯಶಸ್ವಿ ಆಗುತ್ತೆ. ನಮ್ಮ ಸರ್ಕಾರಿ ನೌಕರರ ಪ್ರಮುಖ ಮೂರು ಮೂರು ಬೇಡಿಕೆಗಳಾಗಿರ್ತಕ್ಕಂಥ ಈ ಎಲ್ಲ ಬೇಡಿಕೆಗಳನ್ನ ಆ ದಿನ ಅವರು ಆದೇಶಗಳನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಕೂಡ ಅವ್ರು ಮಾಡೇ ಮಾಡ್ತಾರೆ. ನಮಗೆಲ್ಲರೂ ಆಶಾಭಾವನೆ ಇದೆ. ಸೊ ಹಾಗಾಗಿ ಆ ದಿನ ಯಾರೆಲ್ಲ ನಮ್ಮ ಸರ್ಕಾರಿ ನೌಕರರು ಈಗಾಗಲೂ ಎಲ್ಲರ ಪ್ರತಿಯೊಂದು ಇಲಾಖೆಗೂ ನಾವೇ ಹೋಗಿ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಎರಡು ದಿನ ಓಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾರು ಕೂಡ ಅದನ್ನು ತಪ್ಪಿಸ್ಕೊಳ್ಳದೆ ಹಾಜರಾಗಬೇಕು ಅಂತ ಮತ್ತೊಮ್ಮೆ ಮಾಧ್ಯಮ ಮುಖಾಂತರ ಈಗಾಗಲೇ ಎಲ್ಲರೂ ನಾವು ಕೋರಿದ್ದೇವೆ. ತಾವು ಕೂಡ ಅತಿ ಹೆಚ್ಚು ಪ್ರಚಾರ ಮಾಡಿ ಒಂದು ಕಾರ್ಯಕ್ರಮ ಯಶಸ್ಸು ಯಶಸ್ವಿಗೊಳಿಸಲು ತಾವು ಸಹಕಾರ ಮಾಡಬೇಕು ಅಂತ ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳ ರೇವಣ್ಣವರಿದ್ದಾರೆ, ಕ ಜಿಲ್ಲಾ ಖಜಾಂಚಿಯಾದ ರಮೇಶ್ ಕುಮಾರ್ ಅವರಿದ್ದಾರೆ, ಹಾಗೂ ಹಿರಿಯ ಉಪಾಧ್ಯಕ್ಷರಾದ ಮಾಲಿಂಗ ಸುರೇಶ್ ಅವರಿದ್ದಾರೆ, ನಮ್ಮ ಜ ಕ್ರೀಡಾ ಕಾರ್ಯದರ್ಶಿಗಳಾದ ರೇವಣ್ಣವರಿದ್ದಾರೆ, ಹಾಗೂ ಜಂಟಿ ಕಾರ್ಯದರ್ಶಿಗಳಾದ ಮತ್ತು ರೇವಣ್ಣವರಿದ್ದಾರೆ, ಕ್ರೀಡಾ ಕಾರ್ಯದರ್ಶಿ ಗಿರೀಶ್ ಅವರವರು ಹಾಗೂ ಮತ್ತೋರ್ವ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಮಂಜುನಾಥ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಎಲ್ಲರೂ ಎನ್ ಪಿ ಎಸ್ ಲೇಟ್ ಆಗೋದಕ್ಕೆ ಒಂದು ಮೂಲ ಸಮಸ್ಯೆ ಏನಂತ ಅಂದರೆ, ಈಗಾಗಲೇ ಕೇಂದ್ರ ಸರ್ಕಾರ ಎರಡು ಸಾವಿರದ ಆರಕ್ಕಿಂತ ಮುಂಚೆ ಎಲ್ಲರೂ ನೋಟಿಫಿಕೇಷನ್ ಮಾಡಿತ್ತು ಎಲ್ಲ ರಾಜ್ಯಗಳಿಗೂ. ಆ ದಿನ ಎಲ್ಲರೂ ಕೂಡ ಎನ್ ಪಿ ಎಸ್ಸು ನಮಗೆ ಒಳ್ಳೆಯದಿದೆ, ಮೂವತ್ತು ವರ್ಷಗಳ ಸರ್ವೀಸು ಮಾಡಿದ ಮೇಲೆ ಅವರಿಗೆ ಒಂದು ಒಳ್ಳೆ ಯೂಸ್ ಅಮೌಂಟ್ ಬರುತ್ತೆ ಅಂತೇಳಿ ಎಲ್ಲ ಖುಷಿಪಟ್ಟು ಆ ದಿನ ಅದಕ್ಕೆ ಎಲ್ಲ ಸರ್ಕಾರಿ ನೌಕರರ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಒಪ್ಪಿಗೆ ಸೂಚಿಸಿ ಎಲ್ಲರೂ ಆ ದಿನ ಅನುಮೋದನೆ ಕೊಟ್ಟಿದ್ದರು. ರಾಜ್ಯ ರಾಷ್ಟ್ರಾದ್ಯಂತ ಎಲ್ಲ ಜಿಲ್ಲೆಯ ಎಲ್ಲ ರಾಜ್ಯಗಳ ಸರ್ಕಾರಿ ನೌಕರರ ಅಧ್ಯಕ್ಷಗಳ ಸೇರಿ ಸಭೆ ಮಾಡತಕ್ಕಂಥ ಸಮಯದಲ್ಲಿ. ಆದರೆ ತದನಂತರದಲ್ಲಿ ಯಾರೆಲ್ಲ ಸ್ವಲ್ಪ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಸರ್ವಿಸ್ ಒಳಗಡೆ ಮಾತ್ರ ಅವ್ರು ನಿವೃತ್ತಿ ಹೊಂದ್ತಾ ಇದ್ದಾರೆ. ಈಗ ಅವರಿಗೆ ಅದರ ಒಂದು ಅನುಭವ ನಮಗೆ ಸಂಧ್ಯಾಕಾಲದಲ್ಲಿ ಸ್ವಂತ ತೊಂದರೆ ಆಗ್ತಾ ಇದೆ, ಪೆನ್ಷನ್ ಬರೋದಲ್ಲ ಅಂತ ಒಂದು ಸಮಸ್ಯೆಗಳೀಗ ಉದ್ಭವಿಸಿದ ಮೇಲೆ ಅವರಿಗೆ ಅದರ ಅನುಭವ ಆಗಿ ನಾವೆಲ್ಲರೂ ಕೂಡ ಇದು ಸರಿ ಇಲ್ಲ ಅಂತೇಳಿ ಅದನ್ನು ತಿರಸ್ಕಾರ ಮಾಡಿ ಮತ್ತೆ ಹಳೆ ಪೆನ್ಷನ್ ಪಡಿಬೇಕು ಅಂತ ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಕೇಳಿ.
ಸರ್ಕಾರದಿಂದ ಏನಾರ ಲಾಸು.
ಎನ್ ಪಿ ಎಸ್ ಕೊಡ್ಲಿಕ್ಕ, ಓ ಪಿ ಎಸ್ ಕೊಡ್ಲಿಕ್ಕ? ಹಾಂ, ಎನ್ ಪಿ ಎಸ್ ಓಕೆ. ಈಗ ಏನಾಗುತ್ತೆ, ನಮ್ಮ ಸರ್ಕಾರಿ ನೌಕರರಿಂದ ಸುಮಾರು ಹತ್ತು ಪರ್ಸೆಂಟು ದುಡ್ಡನ್ನ ಕಟ್ ಮಾಡ್ತಿದ್ದಾರೆ, ಸರ್ಕಾರದಿಂದ ಹದಿನಾಲ್ಕು ಪರ್ಸೆಂಟ್ ಹಾಕ್ತಿದ್ದಾರೆ ಅದನ್ನು. ಸೊ ಏನಾಗ್ತಾ ಇದೆ, ಅದು ಅದು ಒಂದಷ್ಟು ಕಡೆ ಇನ್ವೆಸ್ಟ್ ಶೇರ್ಗಳು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಏನಾಗ್ತಿದೆ ವ್ಯವಸ್ಥೆ ಅಂದರೆ, ಶೇರು ಮೇಲಕ್ಕೆ ಹೋದಂಗೆ ನಮ್ಮ ಒಂದು ಆದಾಯನೂ ಕೂಡ ಮೇಲಕ್ಕೆ ಹೋಗುತ್ತೆ. ಆ ಶೇರ್ ಪ ಏನೆಲ್ಲ ಇನ್ವೆಸ್ಟ್ ಮಾಡಿದೆ ಎಲ್ಲ ಕಡೆ ಅದೇ ಕೆಳ ತಳಮಟ್ಟಕ್ಕೆ ಹೋದರೆ ಅವಾಗ ಬ್ಯಾಲೆನ್ಸ್ ಇಲ್ಲಾಗ್ಬಿಡುತ್ತೆ. ಆ ಒಂದು ಸಮಸ್ಯೆಯಿಂದ ನಮ್ಗೆ ಏನಾಗ್ತಾ ಇದೆ, ನಮ್ಮ ಹಣಗಳು ಈಗ ಎಲ್ಲೆಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ನಮಗೆ ಮುಂದಿನ ದಿನಗಳಲ್ಲಿ ನಮಗೇನೋ ಅನ್ಯಾಯ ಆಗ್ಬಿಡುತ್ತಲ್ಲಪ್ಪ ಭಯಕ್ಕೆ ಏನಾಗಿದೆ, ನಮಗೆ ಹೊಸ ಪೆನ್ಷನ್ ಯೋಜನೆ ನಮಗೆ ಬೇಡ ಬೇಡ ಅಂತೇಳಿ ನಮ್ಮ ಹಳೆ ಪೆನ್ಷನ್ ಯೋಜನೆ ಬೇಕು ಅಂತ ತೀರ್ಮಾನಿಸಿ ಹೋರಾಟಕ್ಕೆ ನಾವು ಇಳಿದಿದ್ದೇವೆ. ಕರೆ ಒಂದೂ.
ಇಲ್ಲೇ ಇದ್ನಲ್ಲ ಮಂಜು.
ಶ್ರವಣ, ಚೇರ್ ಹೇಳ್ಕೊಳ್ಳಿ ಒಂದು.
Nandini, Bharat News T V, Mysuru.